Hello friends, ಎಲ್ಲರಿಗೂ ನಮಸ್ಕಾರಗಳು. Welcome to S R S Kannada Bhagya vlogs. ಇವತ್ತು ನೋಡಿ, ಮಜ್ಜಿಗೆ ಹುಳಿ ಸೀಮೆ ಬದನೆಕಾಯಿ ಯೂಸ್ ಮಾಡಿ ಈ ರೀತಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ತುಂಬಾ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಬಹಳ ಒಳ್ಳೆಯದು. ಸೀಮೆ ಬದನೆಕಾಯಿನ ಮೊದಲು ಮೇಲ್ಗಡೆ ಇರೋಂಥ ಸಿಪ್ಪೆನ ನಾವು ಕ್ಲೀನಾಗಿ ತೆಗಿಬೇಕಾಗುತ್ತೆ. ಅದು ನಾರಿನಂಶ ಇರೋದ್ರಿಂದ ತಿನ್ನೋಕ್ಕಾಗೋದಿಲ್ಲ, ಹಾಗಾಗಿ ಮತ್ತು ಮುಳ್ಳು ಸಹ ಇರುತ್ತೆ. ಹಾಗಾಗಿ ನಾ ಮೇಲ್ಗಡೆ ಇರೋ ಸಿಪ್ಪೆ ತೆಗಿಬೇಕು. ಮಧ್ಯದಲ್ಲಿ ಎರಡು ಭಾಗ ಮಾಡ್ಕೊಂಡು ಅದ್ರ ಮಧ್ಯೆ ಇರೋಂತಹ ಬೀಜನ ತೆಗಿಬೇಕಾಗತ್ತೆ. ಇದೇನಾದ್ರು ಮರ್ತೇನಾದ್ರು ಸಾಂಬಾರಿಗೆ ಹಾಕಿದ್ರೆ ಕಹಿ ಬರುತ್ತೆ. ಹಾಗಾಗಿ ಮಧ್ಯದಲ್ಲಿರೋಂಥ ಬೀಜನೂ ಸಹ ಬೇರ್ಪಡಿಸ್ಕೊಬೇಕು. ಇದನ್ನು ಸಣ್ಣಗೆ ಹೊತ್ತರಿಸ್ಕೊಬೇಕಾಗುತ್ತೆ. ನಾವು ಈ ಈ ರೀತಿ ಸಣ್ಣಗೆ ಪೀಸ್ ಮಾಡಿದ್ದಾದಮೇಲೆ ಅದನ್ನು ನೀರಲ್ಲಿ ಬೇಯಕ್ಕೆ ಹಾಕಬೇಕಾಗುತ್ತೆ. ಒಂದು ಪ್ಯಾನ್ ಬಿಸಿ ಮಾಡ್ಕೊಂಡು ಒಂದೇ ಒಂದು ಸ್ಪೂನಷ್ಟು ಎಣ್ಣೆ ಬಿಡಬೇಕಾಗುತ್ತೆ. ಎಣ್ಣೆ ಕಾದ ನಂತರ ಸಣ್ಣಗೆ ಹುತ್ತರಿಸಿಟ್ಟಂತಹ ಈ ಸೀಮೆ ಬದನೆಕಾಯಿ ಚೂರುಗಳನ್ನ ಎಣ್ಣೆಯಲ್ಲಿ ಹುರಿಬೇಕು. ಆ ನಂತರ ಒಂದು ಸ್ವಲ್ಪ ನೀರಲ್ಲಿ ಬೇಯಿಸಬೇಕಾಗುತ್ತೆ. ಬೇಗನೆ ಬೇಯುತ್ತೆ ಮತ್ತು ಸಾಫ್ಟು ಆಗುತ್ತೆ. ತುಂಬ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅವಾಗ. ಹಾಗಾಗಿ ಎಣ್ಣೆಲಿ ಫ್ರೈ ಮಾಡಿದ್ದಾದಮೇಲೆ ಒಂದು ಸ್ವಲ್ಪ ಕಾಯಿ ಮುಳುಗೋ ಅಷ್ಟು, ಸೀಮೆ ಬದನೆಕಾಯಿ ಮುಳುಗೋ ಅಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ಅದು ಬೇಯಬೇಕು. ಬೇಯಬೇಕಾದ್ರೆ ಒಂದು ಸ್ವಲ್ಪ ಉಪ್ಪನ್ನು ಸಹ ಸೇರಿಸ್ಕೊಬೇಕಾಗುತ್ತೆ. ಸೀಮೆ ಬದನೆಕಾಯಿಗೆಲ್ಲ ಇಳ್ಕೊಳತ್ತೆ ಉಪ್ಪು. ಹಾಗಾಗಿ ಹೀಗೆ ಬೇಯಕ್ಕೆ ಇಟ್ಬಿಟ್ಟು ಒಂದು ಎರಡು ನಿಮಿಷ ಬಾಯಿ ಮುಚ್ಚಿಬಿಡಬೇಕು, ಬೇಗನೆ ಬೇಯುತ್ತೆ. ಆ ನಂತರ ಅದನ್ನು ನೀರು ಸೋಸಿಟ್ಕೊಬೇಕಾಗುತ್ತೆ. ನಂತರ ಎರಡು ಸ್ಪೂನ್ ಎಣ್ಣೆನ ಬಿಸಿ ಮಾಡ್ಕೊಂಡು ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನು ಹೆಸರುಬೇಳೆ, ಒಂದು ಸ್ಪೂನ್ ಜೀರಿಗೆ, ಸ್ವಲ್ಪ ಸ್ವಲ್ಪ ಮೆಂತ್ಯ ಕಾಳು ಹಾಗೂ ಒಂದು ಸ್ವಲ್ಪ ಮೆಣಸು, ಅಷ್ಟು ಕಡಲೆಬೇಳೆ ಇವುಗಳನ್ನ ಸಹ ಕ್ರಿಸ್ಪಿ ಆಗೋ ತನಕ ಲೋ ಫ್ಲೇಮಲ್ಲೇ ಹುರ್ಕೊಬೇಕಾಗುತ್ತೆ. ಇವೆಷ್ಟು ಕ್ರಿಸ್ಪಿ ಆಗುತ್ತೋ ಅನ್ನ ತಿನ್ಬೇಕಾದ್ರೆ ಮಧ್ಯ ಮಧ್ಯೆ ಸಿಕ್ತು ಅಂದರೆ ಅಷ್ಟು ಚೆನ್ನಾಗಿರುತ್ತೆ, ಟೇಸ್ಟಿ ಬರುತ್ತೆ ಮಜ್ಜಿಗೆ ಹುಳಿ. ಹಾಗಾಗಿ ಇವೆಲ್ಲ ರೋಸ್ಟ್ ಆದ ಮೇಲೆ ಬೆಳ್ಳುಳ್ಳಿ, ಶುಂಠಿ ಚೂರುಗಳು ಹಾಗೂ ಕರಿಬೇವಿನ ಸೊಪ್ಪು, ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ, ಒಂದು ನಾಲ್ಕು ಒಣಮೆಣ್ಸಿನ್ಕಾಯಿಗಳನ್ನ ಸೇರಿಸಿ ಹುರಿಬೇಕಾಗುತ್ತೆ. ಒಣಮೆಣ್ಸಿನ್ಕಾಯಿ ಹಸಿರು ಮೆಣಸಿನ್ಕಾಯಿ ಹಾಕೋದ್ರಿಂದ ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡುತ್ತೆ ಮಜ್ಜಿಗೆ ಹುಳಿ. ಹಾಗಾಗಿ ಎರಡು ಮಿಕ್ಸಿಂಗ್ ಮಾಡಿ ಹುರಿಬೇಕಾಗುತ್ತೆ. ಆನಂತರ ಬೆಂದಿಟ್ ಬೇಯಿಸಿಟ್ಕೊಂಡಿರ್ತೀವಿ ನೋಡಿ ಸೀಮೆ ಬದನೆಕಾಯಿ ಹೋಳುಗಳ್ನ, ಅದನ್ನು ಇದಕ್ಕೆ ಹಾಕಬೇಕಾಗುತ್ತೆ. ಎರಡು ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಈ ರೀತಿ ಮಾಡಿ ಎರಡರಿಂದ ಮೂರು ನಿಮಿಷ ಆರಕ್ಕೆ ಬಿಡಬೇಕಾಗುತ್ತೆ.
ಹಂತದಲ್ಲಿ ಒಂದು ಸ್ವಲ್ಪ ನಿಮ್ಗೆ ಉಪ್ಪು ಬೇಕಂದರೆ ಸೇರಿಸ್ಕೊಳ್ಳಿ.
ಹೀಗೆ ಹುರಿದು ಸೈಡ್ಗೆ ಎತ್ತಿಟ್ಕೊಂಡ್ಬಿಡ್ಬೇಕು. ಇದು ಆರೋ ಅಷ್ಟರಲ್ಲಿ ಗಟ್ಟಿ ಮಜ್ಜಿಗೆನ ನಾವು ರೆಡಿ ಮಾಡ್ಕೊಬೇಕಾಗುತ್ತೆ. ಗಟ್ಟಿ ಮಜ್ಜಿಗೆಗೆ ತಣ್ಣಗಿರೋ ಅಂಥದ್ದೇ ಹಾಕಬೇಕು, ಇಲ್ಲಾಂದರೆ ಮಜ್ಜಿಗೆ ಒಡೆದೋಗ್ಬಿಡುತ್ತೆ. ಹಾಗಾಗಿ ನೋಡಿ, ಈ ರೀತಿ ಗಟ್ಟಿ ಮಜ್ಜಿಗೆ ರೆಡಿ ಆದಾದಮೇಲೆ ಬೇಯಿಸಿಟ್ಟಂತಹ ಒಗ್ಗರಣೆ ಹಾಗೂ ಸೀಮೆ ಬದನೆಕಾಯಿ ಹೋಳುಗಳ್ನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹಾಗೆ ತುರಿದಂಥ ತೆಂಗಿನ ತುರಿ ಹಾಗೂ ಸಣ್ಣಗೆ ಹೆಚ್ಚಿದಂಥ ಕೊತ್ತಂಬರಿ ಸೊಪ್ಪನ್ನ ಇವುಗಳನ್ನ ಸೇರಿಸಿ ಚೆನ್ನಾಗಿ ಈ ರೀತಿ ಬೀಟ್ ಮಾಡಬೇಕಾಗುತ್ತೆ. ಇದು ಅನ್ನ ಬಿಸಿ ಇದ್ದಾಗಲೇ ಹಾಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಮಧ್ಯಾಹ್ನದ ಊಟಕ್ಕೆ ಈ ರೀತಿ ಕ್ಯಾರೆಟು, ಸೌತೆಕಾಯಿ, ಬಾಳೆಹಣ್ಣು ಜೊತೆಗೆ ಸ್ವಲ್ಪ ಮಜ್ಜಿಗೆ ಹುಳಿನ ಅನ್ನದಲ್ಲಿ ಸೇರಿಸಿ ತಿಂದರೆ ತುಂಬಾ ರುಚಿ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.